ಕಾಮತ್ರಿಗೆ ಟೆನ್ಷನ್ ಆಯ್ತು.
ವೆಯ್ಟ್ ಮಾಡ್ತಾ ಇದ್ದೇವೆ, ಒಂದು ಅರ್ಧ ಗಂಟೆ ಆಯಿತು. ಒಂದು ಯಾರಿಗ ಫ್ರೆಂಡಿಗೆ ಕೊಡ್ಲಿಕ್ಕಂತ.
ನಾಳೆಯಿಂದ ಫಸ್ಟ್ ಸ್ಟ್ಯಾಂಡರ್ಡ್.
ನಾನು ಇನ್ನೊಂದು ಅರ್ಧ ಗಂಟೆಯಲ್ಲಿ ನಿಂತರೆ ಉಂಟಲ್ಲ, ಇವಳು ಕಿಸೆ ಎಲ್ಲ ಖಾಲಿ ಮಾಡಿಸ್ತಾಳೆ ಅಲ್ಲೋ ಕಿರಣ್? ಕಿರಣ್ ಹೇಳಿ ಬಂದು ಚಂದ ಕಾಣ್ತದೆ ಅಂತ ಹೇಳಿ. ಕಿರಣ್ ಕಿರಣ್, ಚಂದ ಕಾಣ್ತದೆ ಅಂತ ಒಂದು ಹೇಳಿಬಿಡಿ ಯಾವುದು ಸರ್.
ಮಕ್ಕಳು ಗ್ಲಾಸ್.
ಅಣ್ಣ, ಓಲುಂಡು ಬುಕ್ಕು.
ಕಿರಣ್ ರೇ, ನಿಮಗೆ ಯಾವ ಬೈಕ್ ಬೇಕು ರೇಸಿಗೆ? ಇಲ್ಲೊಂದು ಗಮ್ಮತ್ತು ವಿಷಯ ಉಂಟು. Thank you, ಇದೇ ರೀತಿ ಸಪೋರ್ಟ್ ಮಾಡಿ. ಹಾಗೆ ಪ್ರತಿ ಸರ್ತಿ ನಾವು ಬರುವಾಗ 99% ಇಲ್ಲಿಗೆ ಬರೋದು. ಟೈಮ್ ಬೆಳಗಿನ 10 ಗಂಟೆ ಆಗ್ತಾ ಬಂತು. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೇವೆ. ವಿಷಯ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಸೀನ್, ಮಂಗಳೂರು ತಲುಪಿದ್ದೇವೆ. ನಂದೊಂದು ಪಾಸ್ಪೋರ್ಟ್ ಕಳೆದು ಹೋಗಿದೆ. ಹಾಗೆ ಪಾಸ್ಪೋರ್ಟ್ ಆಫೀಸಲ್ಲಿ ಹೋಗ್ಲಿಕ್ಕೆ ಉಂಟು. ಮತ್ತು ಶೈನಿಗೆ ಸಹ ಹೊಸ ಪಾಸ್ಪೋರ್ಟ್ ಮಾಡಲಿಕ್ಕೆ ಉಂಟು. ನಮ್ಮ ಒಟ್ಟಿಗೆ ಬಂಟ್ವಾಳದಿಂದ ಕಿರಣ್ ಪೂಜಾರಿ ಅವರು ಬಂದಿದ್ದಾರೆ. ಈಗಾಗಲೇ ಫುಲ್ ಶೈನಿಂಗಲ್ಲಿ ಇದ್ದಾರೆ ಅವರು. ಹೌದು, ಮಿಂಚುತ್ತಿದ್ದಾರೆ ಫುಲ್ಲು. ತುಳುನಾಡಿನ ಖ್ಯಾತ ಬೈಕ್ ರೈಡರ್. ಅವರಿಗೆ ಸಹ ಮಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಬಂದಿದ್ದಾರೆ ನಮ್ಮ ಜೊತೆ. ಮತ್ತು ನಾವು ಈಗಾಗಲೇ ಮಂಗಳೂರು ತಲುಪಿ ಆಗಿದೆ. ಸಿಟಿ ಸೆಂಟರ್ ಒಪೋಸಿಟ್ ಸಾಯಿ ಪ್ಯಾಲೇಸಿಗೆ ಟಿಫಿನ್ ಮಾಡ್ತೇವೆ. ಅಲ್ಲಿಂದ ನಾವು ಪಾಸ್ಪೋರ್ಟ್ ಆಫೀಸಿಗೆ ಹೋಗ್ತಾ ಇದ್ದೇವೆ. ಎಸ್, ಹೋಗುವ.
ಸರಿ, ಪಡದೆ ಪಡ.
ಹೇಮಚಂದ್ರ ಅವರು ಎಲ್ಲ ನಮ್ಮದು ವಿಡಿಯೋ ನೋಡ್ತಾರೆ. Thank you, ಇದೇ ರೀತಿ ಸಪೋರ್ಟ್ ಮಾಡಿ.
ಕಿರಣ್ ಬೋಲ್.
ಹೋಟೆಲ್ ಸಾಯಿ ಪ್ಯಾಲೇಸಲ್ಲಿ ವೇಟಿಂಗ್. ಟೋಕನ್ ತಗೊಳ್ಬೇಕು. ಟೋಕನ್ ತಗೊಂಡ ನಂತರ ವೆಯ್ಟ್ ಮಾಡಬೇಕು. ಆ್ಯಕ್ಚುಲಿ ನಾವು ತಾಜ್ ಮಹಲ್ಗೆ ಹೋಗೋದಿತ್ತು ಅಲ್ವಾ? ಅಲ್ಲಿ ವೇಟಿಂಗ್ ಇರೋದಿಲ್ಲ, ಆದರೆ ಪಾರ್ಕಿಂಗ್ ಕೆಲವು ಸರ್ತಿ ಸಿಕ್ಕುದಿಲ್ಲ ಅಲ್ಲಿ. ಹಾಗೆ ಇಲ್ಲೊಂದು ಟಿಫಿನ್ ಮಾಡಿ, ಅಂದರೆ ನಮಗೆ 11 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಈಗ 10 ಗಂಟೆ ಆದದ್ದಷ್ಟೇ, ತೊಂದರೆ ಇಲ್ಲ, ಆರಾಮದಲ್ಲಿ ರೀಚ್ ಆಗ್ಬೋದು. ಇಲ್ಲಿಂದ ವಾಕಿಂಗ್ ಡಿಸ್ಟೆನ್ಸ್ ಪಾಸ್ಪೋರ್ಟ್ ಆಫೀಸಿಗೆ. ಅದೇ ರೀತಿ ಕಿರಣ್ರಿಗೆ ಕೆಲವು ಐಟಮ್ ಎಲ್ಲ ತಗೊಳ್ಳಿಕ್ಕೆ ಉಂಟಂತೆ. ನಮ್ಮದು ಪಾಸ್ಪೋರ್ಟ್ ಕೆಲಸ ಆಗಲಿ, ನಂತರ ಅವರ ಪರ್ಚೇಸಿಗೆ ಹೋಗ್ತೇವೆ. ಮತ್ತೆಂತ ಹೇಳಲಿಕ್ಕೆ ಉಂಟು?
ಸ್ವೀಟ್ಸ್ ತುಂಬಾ ವೆರೈಟಿ ಉಂಟು.
ಹೌದು.
ಬೇಕರಿ ಇಲ್ಲವೇ ಎಷ್ಟು ಎಲ್ಲ.
ಸ್ವೀಟ್ಸಲ್ಲಿ ತುಂಬ ವೆರೈಟಿ ಉಂಟು. ಸ್ವೀಟ್ಸ್ ತುಂಬ ವೆರೈಟಿ ಉಂಟು. ಶೈನಿಗೆ ಇದನ್ನು ನೋಡಿ ಬಾಯಲ್ಲಿ ನೀರು ಬಂದಿದೆ, ಆದರೆ ಡಯಟ್ ಅಂತೇಳಿ ಸುಮ್ಮನಿದ್ದಾಳೆ.
ಆಲ್ಮೋಸ್ಟ್ ಎಲ್ಲ ಸ್ವೀಟ್ಸ್ ನನ್ನ ಫೇವ್ರೇಟ್. ಸ್ವೀಟ್ಸ್ ಯಾವಾಗ ಕೊಟ್ಟು ಸಹ ತಿಂತೇನೆ. ತುಂಬ ಫೇವ್ರೇಟ್. ಎಷ್ಟು ಬೇಕಾದ್ರೆ ಸ್ವೀಟ್ಸ್ ತಿಂತೇನೆ.
ಇಡ್ಲಿ ಸಾಂಬಾರ್ ನನಗೆ, ಉಪ್ಮಾ ಶೈನಿಗೆ. ಕಿರಣ್ ಟಿಫಿನ್ ಆಗಿದಂತೆ. ಆದರೂ ಸಹ ಒಂದು ಒತ್ತಾಯದಲ್ಲಿ ಒಂದು ಜ್ಯೂಸ್ ಹೇಳಿದ್ದಾರೆ, ಮ್ಯಾಂಗೋ ಜ್ಯೂಸ್ ಹೇಳಿದ್ದಾರೆ.
ಕಾಮತ್ರ ನಂಗೆ ಯಾವಾಗಲೂ ಜೋರು ಮಾಡೋದು ಎಂತ ಹೇಳಿ?
ತಿನ್ಪೂಜಿ ಅಂದ್ರೆ ಹೋಟೆಲ್ಗೆ ಬರ್ತದೆ ಸಡ್ಡಿಗೆ ತಿನ್ಪುನ ಬಂಡ ಬಾರಿ ಬಾರಿ ಬೇಜಾರಾಗ್ತದೆ. ನೋಡಿ, ನಮಗೆ ಚಿನ್ನದ ಗ್ಲಾಸಲ್ಲಿ ಕಾಫಿ ಬಂದಿದೆ. ಚಿನ್ನದ ಹಾಗೆ.
ಚಿನ್ನ ಅಲ್ಲ.
ಖುಷಿ ಆಗ್ತದೆ ಚಿನ್ನ.
ಆದ್ರೆ ತಗೊಂಡು ಹೋಗ್ಬೋದು ಈಗ.
ಅದು ಕಿರಣ್ ಮ್ಯಾಂಗೋ ಜ್ಯೂಸ್ ನಿಮಗೆ ಬೇಕಿತ್ತ?
ಬೇಡಪ್ಪ, ಕಾಫಿ.
ಟ್ರೈ ಮಾಡೋದು.
ಹೌದು, ಆದ್ರೆ ಎಕ್ಸ್ಪಲ್ಸ್ ಸೆಟ್ ಆದ್ರೆ.
ವೆಯ್ಟ್ ಮಾಡ್ತಾ ಇದ್ದೇವೆ, ಒಂದು ಅರ್ಧ ಗಂಟೆ ಆಯಿತು. ಮಗು ಒಂದು ಜೋರು ಅಳ್ತಾ ಉಂಟು. 12:30 ಗಂಟೆ ಮಧ್ಯಾಹ್ನದ್ದು. ಒಂದು ದೊಣ್ಣೆ ಬಿರಿಯಾನಿ ತಿನ್ನುವ ಅಂತೇಳಿ ನಮ್ಮ ಮಲ್ನಾಡು ದೊಣ್ಣೆ ಬಿರಿಯಾನಿಗೆ ಬಂದಿದ್ದೇವೆ. ನಮ್ಮ ಜೊತೆ ಕಿರಣ್ ಕೂಡ ಇದ್ದಾರೆ. ಊಟಕ್ಕೆ ಬಂದಿದ್ದೇವೆ, ಮಂಗಳೂರಿನ ದೊಣ್ಣೆ ಬಿರಿಯಾನಿ. ಟೈಮ್ 12:30 ಆಗ್ತಾ ಬಂತು, 12:45 ಆಯಿತು. ಊಟ ಮಾಡಿ ಇನ್ನೂ ಸಿಟಿ ಸೆಂಟ್ರಿಗೆ ಹೋಗಬೇಕಷ್ಟೇ. ದೊಣ್ಣೆ ಬಿರಿಯಾನಿ ಆರ್ಡರ್ ಮಾಡಿದ್ದೇವೆ. ಇಲ್ಲಿಯ ಸ್ಪೆಷಲ್ ಕಬಾಬ್ ದೊಣ್ಣೆ ಬಿರಿಯಾನಿ. ಎರಡರಲ್ಲಿ ಮೂರು, ಯಾಕಂದರೆ ಶೈನಿ ತಿನ್ನುವುದಿಲ್ಲ, ಅವಳು ಸ್ವಲ್ಪ ತಿನ್ನುವುದು.
ಸ್ವಲ್ಪ ತಿಂದೇ ಹೀಗಿದ್ದಾರೆ, ಅಂಚ ಪಣ್ಪಾರ ಬೊಕ್ಕ.
ಸ್ವಲ್ಪ ಸಾಕು ಹೇಳ್ತಾರೆ ನೋಡು, ಅದಕ್ಕೆ ಎರಡು ಹೇಳಿದೆ. ಕಿರಣ್ ಫುಲ್ ತಿಂತಾರೆ.
ಇಲ್ಲಪ್ಪ, ನನಗೆ
ನನಗೆ ಸಹ ಸ್ವಲ್ಪ ಸಾಕು. ಅವರು ಸ್ವಲ್ಪ ಬರಬೇಕು ಜೀವ.
ನನಗೆ ಸಾಕು ಇಷ್ಟೇ.
ನಮಗೆಲ್ಲ ಸ್ವಲ್ಪ ಕಡಿಮೆ ಆಗಿದೆ. ನೋಡಿ, ನಮ್ಮ ತೀರ್ಥಹಳ್ಳಿಯವರೇ, ನಮ್ಮ ತುಂಬ ಆತ್ಮೀಯರು. ತುಂಬ ಸರ್ತಿ ನಾವು ಇಲ್ಲಿ ಬಂದೆವು. ಅವರ ಮನೆ ಮತ್ತು ಮನೆ ಇರೋ ಪರಿಸರ ಎಲ್ಲ ಶೈನಿಗೆ ಗೊತ್ತುಂಟು. ಹಾಗೆ ಮತ್ತು ಇಡೀ ನಮ್ಮ ಒಂದು ಮಂಗಳೂರಲ್ಲಿ ಸೂಪರ್ ಬಿರಿಯಾನಿ ಇದು. ಹಾಗೆ ಪ್ರತಿ ಸರ್ತಿ ನಾವು ಬರುವಾಗ 99% ಇಲ್ಲಿಗೆ ಬರೋದು. Yes, thank you. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಲ್ವಾ? ನಮ್ಮ ವಿಡಿಯೋ ನೋಡುವವರು ಸಹ ಒಮ್ಮೆ ಟ್ರೈ ಮಾಡಿ. ತುಂಬ ಜನ ಬಂದಿದ್ದಾರೆ ಈಗ ಆಲ್ರೆಡಿ. ಇನ್ನು ಸಹ ಬನ್ನಿ ಅಂತ ಹೇಳ್ತೇವೆ ನಾವು. ಎಸ್.
ಕಿರಣ್, ಟೇಸ್ಟ್ ಮಾಡಿ.
ಸೂಪರ್ ಇದೆ.
ತಿಂದೇ ಇಲ್ಲ.
ಟೇಸ್ಟ್ ಮಾಡಿದ್ರ?
ಮಾಡಿದ್ರಾ? ಸೂಪರ ಕಾಮತ್ರೆ ಟೇಸ್ಟ್.
ನಾಲ್ಕು ಬಿರಿಯಾನಿ ಪಾರ್ಸಲ್ ಕೂಡ ಹೇಳಿದ್ದೆ ಮನೆಗೆ ತಗೊಂಡು.
ಬುಕ್ ಮಾಡ್ಕೊಡೋದಿಲ್ಲ.
ಚೇರ್ಸ್. ಅದೇ ಇನ್ನೊಂದೇ ಇಲ್ಲಿ. ಇಲ್ಲಿ ಒಂದು ಗಮ್ಮತ್ತಿನ ವಿಷಯ ಉಂಟು. ಈ ಗೋಲಿ ಸೋಡಾವನ್ನು, ಇಲ್ಲಿ ಒಂದು ಗಮ್ಮತ್ತು ವಿಷಯ ಉಂಟು. ಈ ಗೋಲಿ ಸೋಡಾವನ್ನು ಕಿರಣ್ ಬಾಲ್ಯದ ದಿನದಲ್ಲಿ ನೋಡಲೇ ಇಲ್ಲ, ಈಗಲೇ ನೋಡುದು ಹೇಳುದು. ಮತ್ತು ನನ್ನಲ್ಲಿ ಕೇಳುದು, ಈ ಗೋಲಿ ಹೇಗೆ ಹಾಕ್ತಾರೆ ನೋಡಿ.
ಅದು ಸಣ್ಣದಿರುವಾಗ, ಇವಾಗಲ್ಲ. ಅವಾಗ ನಮ್ಗೆ ಬುದ್ಧಿಯೆಲ್ಲ ಇರ್ಲಿಲ್ಲ. ಸಣ್ಣದಿರುವಾಗ.
ಗೋಲಿ ಹೇಗೆ ಹಾಕ್ತಾರೆ ಅಲ್ವಾ?
ಈಗ ಸಹ ಅದು ತೆಗಿಲಿಕ್ಕೆ ನೋಡ್ತಾ ಇದ್ದಾರೆ.
ತೆಗಿಬೇಕಾ?
ತೆಗಿರಿ.
ಅಲ್ಲ, ನಿಮಗೆ ಸಹ ಒಂದು ಪ್ರಶ್ನೆ ಬಂದಿರ್ಬೋದು, ಗೋಲಿ ಹೇಗೆ ಹಾಕ್ತಾರೆ ಅಲ್ವಾ?
ಹೇಗೆ ಹಾಕ್ತಾರೆ?
ಅದು ಎಲ್ಲರಿಗೆ ಬರುವ ಒಂದು ಸಹಜ ಪ್ರಶ್ನೆ. ಆದರೆ ಸಣ್ಣದಿರುವಾಗ ನೀವು ನೋಡಲಿಲ್ಲ ಅಂತ ಹೇಳಿದ್ರೆ ಬಹಳ ವಿಶೇಷ ಆಗ್ತದೆ. ಅವರು ಸಣ್ಣದಿರುವಾಗ ಬೈಕನ್ನು ಮಾತ್ರ ನೋಡ್ತಿದ್ರಂತೆ. ಯಾವ ಬೈಕ್?
ಅದೆಲ್ಲ ನಾಲೆಜ್ ತುಂಬ ಇದೆ.
ಯಾವುದು ಆಲ್ಟ್ರೇಷನ್ ಮಾಡಿದ್ದಾರೆ? ಕಿರಣ್ರೆ, ನಿಮಗೆ ಯಾವ ಬೈಕ್ ಬೇಕು ರೇಸಿಗೆ? ಹಾಂ, ನೋಡಿ, ಎಲ್ಲ ಟೈಪ್ ಬೈಕ್ ಉಂಟು ಇಲ್ಲಿ.
ಯಾವ್ದು?
ನೀವು ಹೇಳಿ. ನೀವು ಕವಸಕ್ಕೆ ಏನೋ ಬೇಕು ಹೇಳ್ತಿದ್ದೀರ. R3, R3 ಉಂಟು.
ಇದು ಸ್ವಲ್ಪ ದೊಡ್ಡದಾಯ್ತಾ ಅಂತ.
ಯಾವುದು? ಅದು ನಿಮ್ಮ ಕಿರಣ್ರ ಮಗನಿಗೆ ಆಗ್ಬೋದು. ನಿಮ್ಮ
ಅವರಿಗೆ ಸಿಗೋದು.
ಹೆಸರು?
ಕಿರಣ್ರ ಮಗ ಆದ್ರೆ ಬೇರೊಬ್ಬ ಇದ್ದಾನೆ.
ಶಾನ್.
ಇವ್ರ ಮಗ ಅಲ್ಲ.
ಶಾನು ಅಲ್ಲ, ಶಾನು. ಶಾನಿಗೆ ಆಗ್ಬೋದು. ಶಾನಿಗೆ ಆಗುವ ಎಲ್ಲ ಬೈಕ್ಗಳು ಉಂಟು ಇಲ್ಲಿ.
ಮತ್ತೆ ಅಲ್ಲಿ ಜನರಿಗೆ ಕನ್ಫ್ಯೂಸ್ ಆಗ್ಬೋದು, ಕಿರಣ್ರ ಮಗ, ಕಿರಣ್ರ ಮಗು ಇದೆಯಾ?
ಮತ್ತೆ ಗಲಾಟೆ ಆಗ್ಬೋದು.
ಗಲಾಟೆ ಆಗೋದು ಮತ್ತೆ ಹುಡುಗಿ.
ಯಾರು ಹುಡುಗಿ ಕೊಟ್ಟರೆ ಕೊಡಲ್ಲ.
ಹೆವಿ ಆಯಿತು ಬಿರಿಯಾನಿ, ಅದಕ್ಕೆ ಕರಗಿಸ್ಲಿಕ್ಕೆ ಸ್ವಲ್ಪ ನಡೀತಿದ್ದೇವೆ, ವಾಕಿಂಗ್. ಎಲ್ಲ ಟೈಪ್ ಬಾಟಲ್ಸ್ ಉಂಟು. ಕಿರಣ್ರಲ್ಲಿ ಇಂಥದ್ದು ಉಂಟು.
ಎರಡು.
ದಿವಸಕ್ಕೆ 1 ಲೀಟ್ರ್ ಎರಡು ಬರ್ಬಾರ, 2 ಲೀಟ್ರ್ ಬರ್ಬಾರ.
ನನ್ನ ಹತ್ರ 2 ಲೀಟರ್ ಉಂಟು.
2 ಲೀಟರ್ ಒಂದು ಬಾಟ್ಲು ಉಂಟು.
ಇವ್ರು ಹೇಳುದು ಕೊಡಪಾನ ಅದು.
ಅದು ಕೊಡಪಾನ ಎಲ್ಲಿ ಇಡುದು?
ಅದು ಯಾವ್ದು ಗೊತ್ತಾ? ದೊಡ್ಡದೊಂದಿದೆ, ಗೊತ್ತಾಯ್ತು, ಜಿಮ್ಮಿದ್ದು.
ಅದಕ್ಕೆ ಇವ್ರು ಹೇಳುದು ಅದ್ರ ಬದಲು ನೀನು ಕೊಡಪಾನ ತಗೊಳ್ಬೋದಿತ್ತು.
ಅದು ಎಷ್ಟು ದೊಡ್ಡದು, ಅದು ಕುಡಿಲಿಕ್ಕೆ ಸಹ ಈಗ ಆಗುದಿಲ್ಲ.
ಹೀಗೆ ತೆಗೆದು ಕುಡಿ.
ಅಲ್ಲ, ಅದು ಸ್ಟ್ರಾಂಗ್ ಉಂಟು, ಆದ್ರೆ ಸಹ 2 ಲೀಟರ್.
ಇದರಲ್ಲೂ ಆಡೋದು ನೋಡಿ ಇವರು ಸ್ಪ್ರೇ.
ಬಂಡಾರಿ ಶಾಪಲ್ಲಿ ಇರ್ತದಲ್ಲ ಸ್ಪ್ರೇ.
ಹೀಗೆ ಮಾಡಿ.
ಗೊತ್ತಿಲ್ಲ, ಈಗ ಬುಕ್ ತಗೊಳ್ತೀರಿ.
ಒಂದು ಹೋಗಿ ಓದಿ ಎಲ್ಲ ಕಂಪ್ಲೀಟ್.
ಕಿರಣ್ ನೋಡಿ ಒಂದು.
ನಾಳೆಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಸೇರ್ಬೇಕು.
ಯಾರಿಗ ಫ್ರೆಂಡಿಗೆ ಕೊಡ್ಲಿಕ್ಕಂತ ತಗೊಂಡಿದ್ದಾರೆ, ಗರ್ಲ್ ಫ್ರೆಂಡಿಗೆ.
ತಂಗಿಗೆ.
ಕಿರಣ್.
ಗರ್ಲ್ ಫ್ರೆಂಡ್ ಇದ್ರಲ್ಲ ಕೊಡುದು.
ಅದೇ ಅವರಿಗೊಂದು.
ಗರ್ಲ್ ಫ್ರೆಂಡ್ ಇದ್ರಲ್ಲ ಕೊಡುದು.
ವಿಡಿಯೋ ನೋಡ್ತಾರೆ ಅವರು ಮತ್ತೆ.
ತೊಂದ್ರೆ ಇಲ್ಲ, ಇದ್ರಲ್ಲ ಡೈರೆಕ್ಟ್ ಆಗಿ ಹೇಳ್ತೇನೆ.
ನಮ್ಗೆ ಗೊತ್ತಿಲ್ಲ ಮತ್ತೆ.
30 ವರ್ಷ ಬೇಡ.
ನೋಡಿ, ಒಂದು ಮೊಲ ತಕೊಂಡ್ರು.
ನನ್ನ ತಂಗಿಗೆ.
ಅಣ್ಣ, ಓಲುಂಡು ಬುಕ್.
ಇಲ್ಲಿ.
ಚೆನ್ನಾಗಿದೆ ಅದು ಟಾಯ್. ಬಿಡಿ, ಕೆಳಗೆ ಬಿಡಿ.
ಈಗ ನಾಲ್ಕು ಸರ್ತಿ ಮಾಡುವಾಗ ಮತ್ತೆ ಹೋಗ್ಲಿಕ್ಕೆ ಇಲ್ಲ. ಹ? ಕೋಳಿ ಬಿಟ್ಟೆ ಹಾಗೆ.
ಕಾಮತ್ರಿಗೆ ಹೋಗುದು.
ಕೋಳಿ ಕೋಳಿ ಬಿಟ್ಟೆ ಹಾಗೆ.
ಕಾಮತ್ರಿಗೆ. ನಾನು ನಾಳೆಯಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಸೇರ್ತೇನೆ. ನಾಳೆಯಿಂದ First standard.
179. ಅದು ರೇಟ್ ಪಡೆಯಲ್ಲ, 179.
ಕಿರಣ್ ಅವ್ರು ಕೊಟ್ಟಿದ್ದು.
ಸಂಜೆ ತನಕ ತಿನ್ಬೋದು.
ಡ್ರೈವಿಂಗ್ ಸರಿ ಮಾಡಿಲ್ಲ ಅಂದ್ರೆ ಇದರಲ್ಲೇ ತಲೆಗೆ.
ಅಲ್ಲ, ಸಂಜೆ ತನಕ ತಿನ್ಬೋದು.
ದೊಡ್ಡ ಬೃಹತ್ ಗಾತ್ರದ ಲಾಲಿಪಾಪ್.
ಎಷ್ಟು ಬೇಕಷ್ಟು.
ಅದೆಷ್ಟು ಬೇಕು. ಗದೆ ಗದೆ ಹೇಗೆ ಉಂಟು?
ತಲೆಗೆ ಬಿಡ್ಲಿಕ್ಕೆ ಶೋಕುಂಟ ಕಾಮತ್.
ನೋಡಿ, ಒಂದೊಂದೇ ಗ್ಲಾಸ್ ಟ್ರೈ ಮಾಡ್ತಿದ್ದಾಳೆ. ಕಿರಣ್ ಹೇಳಿ ಬಂದ ಚಂದ ಕಾಣ್ತದೆ ಅಂತೇಳಿ. ಕಿರಣ್ ಕಿರಣ್.
ಮಕ್ಕಳು ಹಾಕೋದು ಗ್ಲಾಸ್.
ಕಿರಣ್, ಚಂದ ಕಾಣ್ತದೆ ಅಂತ ಒಂದು ಹೇಳಿಬಿಡಿ ಯಾವುದು ಸಹ.
ಎಲ್ಲ ಸಹ ಚಂದ ಕಾಣ್ತದೆ.
ಅಲ್ಲ, ನಾನು ಯಾವಾಗ ಬಂತು ಸಹ ಇಲ್ಲಿ ಒಂದು ವಿಸಿಟ್ ಕೊಟ್ಟು.
ಅಲ್ಲ, ಚಂದ ಕಾಣ್ತದೆ ಹೇಳ್ಬೇಡಿ ಅಂತ.
ಜಾಸ್ತಿ ಆಗ್ತದ.
ಅಲ್ಲ, ಇದು ಆಲ್ರೆಡಿ ಈಗ ಕೆಲವು ಟಾಯ್ಸ್ ಕೆಲವೆಲ್ಲ ತಗೊಂಡು ಆಯ್ತು. ಇದು ಚಂದ ಕಾಣ್ತದೆ ಹೇಳಿದ್ರೆ ಮತ್ತೆ ಬಜೆಟ್ ಜಾಸ್ತಿ ಆಗ್ತದೆ.
ಮತ್ತೆ ಜಾಸ್ತಿ ಆಗ್ತದಲ್ಲ.
ಪುನಃ ಬೆಂಗಳೂರು ಹೋಗ್ಲಿಕ್ಕೆ ಉಂಟು ನಾಳೆ.
ಅದೇ ನಾಡಿದ್ದು.
ಅದೆಲ್ಲ ಕಿರಣ್ರ ಖರ್ಚಲ್ಲ.
ಹಾ, ಬನ್ನಿ, ಖರ್ಚು ಮಾಡುವ ಅದಕ್ಕೆ.
ನೀವಲ್ಲ, ಇನ್ನೊಂದು ಕಿರಣ್.
ಹಾ, ಇನ್ನೊಬ್ರು ಇದ್ದಾರೆ.
ಯಾರು?
ಕಿರಣ್, ಕಿರಣ್ sir.
Kiran sir.
Sir.
Kiran sir.
ಇದೆ.
ಕಾಮತ್ರಿಗೆ ಟೆನ್ಷನ್ ಆಯ್ತು.
179 ಅಂತ ಇದೆ. ಇದು ಎಂತದಕ್ಕೆ ಸುಮ್ಮನೆ?
ಅಲ್ಲಿ ಜಾತ್ರೆಯಲ್ಲಿ 34.
ನಾನು ಇನ್ನೊಂದು ಅರ್ಧ ಗಂಟೆಯಲ್ಲಿ ನಿಂತ್ರೆ ಉಂಟಲ್ಲ, ಇವಳು ಕಿಸೆ ಎಲ್ಲ ಖಾಲಿ ಮಾಡಿಸ್ತಾಳೆ ಅಲ್ಲೋ ಕಿರಣ್? ಒಮ್ಮೆ ಹೋಗುವಲ್ಲ ಇಲ್ಲಿಂದ, ಹೋಗುವಲ್ಲ.
ಚಂದ ಉಂಟಲ್ಲ ಅದು.
ಎಲ್ಲ ಕೈಯಲ್ಲಿದ್ದದೆಲ್ಲ ಎಂತೆಲ್ಲ ಕಾಣ್ತದೆ ಹಿಡ್ಕೊಳ್ಳಿ.
ಇದೆಲ್ಲ ಮಕ್ಕಳು ಆಟ ಆಡುವಂಥದ್ದು.
ಹೌದು.
ನಾನು ಎಲ್ಲಿ ಹೋದ್ರೆ ಒಂದು ಸಣ್ಣ ಸಣ್ಣ ಟಾಯ್ ನೋಡ್ಲಿಕ್ಕೆ ಉಂಟು.
ಟೈಮ್ 2:30 ಗಂಟೆ ಆಯಿತು ಮಧ್ಯಾಹ್ನದ್ದು. ಸಿಟಿ ಸೆಂಟ್ರ್ ಎಲ್ಲ ಆಯಿತು ನಮ್ಮದು. ಫಿಲ್ಮ್ ನೋಡುವ ಅಂತೇಳಿ ಯಾವುದು ಒಳ್ಳೇದು ಫಿಲ್ಮ್ ಇರಲಿಲ್ಲ. ನೋಡಿದೆ ಫಿಲ್ಮ್, ಮತ್ತೊಂದು ತುಳು ಇತ್ತು, ಅದಷ್ಟು ಬೇಡ ಅಂತ ಆಯಿತು. ಹಾಗೆ ನಮ್ಮ ಕೊರಗಜ್ಜನ ಮೂಲ ಕ್ಷೇತ್ರವಾದ ಕುತ್ತಾರಿಗೆ ಹೋಗ್ತಿದ್ದೇವೆ. ಶೈನಿ ನಿನ್ನೆ ಹೇಳಿದ್ದು ಕೊರಗಜ್ಜನಲ್ಲಿ ಹೋಗಬೇಕು ಮೂಲಸ್ಥಾನಕ್ಕೆ ಅಂತೇಳಿ. ನೋಡಿ, ಇವತ್ತು ಟೈಮ್ ಬಂದಿದ್ದು, ನಿನ್ನೆ ಹೇಳಿದ್ದು ಇವತ್ತು. ಹಾಗೆ ಹೊಸ ಕೊರಗಜ್ಜ ಕ್ಷೇತ್ರದಲ್ಲೇ ಹೇಳಿದ್ದು ಅವಳು ಹೋಗ್ಬೇಕಂತೇಳಿ. ಅಲ್ಲಿ ನಮ್ಮದೊಂದು ಪುತ್ರಬೈಲಿನ ಕೊರಗಜ್ಜ ಉಂಟು, ಅಲ್ಲಿ ಹೇಳ್ತಿದ್ದು. ಇಲ್ಲಿಗೊಮ್ಮೆ ಅವರು ಹೋಗಿದ್ರಂತೆ ನಿನ್ನೆ. ಅದೇ ರೀತಿ ನಮಗೆ ಸಹ ಹೋಗ್ಬೇಕಂತ ಹೇಳಿ ಅವಳು ನೋಡಲಿಲ್ಲ.
ಲಾಸ್ಟ್ ಟೈಮ್ ನಾನು ಒಂದು ಸರ್ತಿ ಹೋಗಿದ್ದೇನೆ, ಇದು ಎರಡನೇ ಸರ್ತಿ. ಹಾಗೆ ಅದರ ಹತ್ರ ನಮ್ಮ ಅಲ್ಲಿಂದ ತೊಕ್ಕೊಟ್ಟಿಗೆ ಹೋಗ್ತೇವೆ, ನಮ್ಮ ಮೋಟೋ ರೇಸಿಂಗ್ ಮ್ಯಾಂಗ್ಳೂರವರ ಒಂದು ಗ್ಯಾರೇಜಿಗೆ. ಅಲ್ಲಿ ನಮ್ಮ ಕಿರಣ್ ಪೂಜಾರಿ ಅವರ ತುಂಬ ಟ್ರೋಫಿಗಳುಂಟು. ಆದರೆ ಅಲ್ಲಿಗೆ ಹೋಗ್ಬೇಕಂತೇಳಿ ಉಂಟು. ಫಸ್ಟಿಗೆ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಅಲ್ಲಿಂದ ಮತ್ತೆ ಎಲ್ಲಿಗೆ ಹೋಗ್ತೇವೆ, ಹೇಗೆ ಅಂತೇಳಿ ತೋರಿಸ್ತೇವೆ. ಎಸ್, ಕುತ್ತಾರ್ ಟೆಂಪಲ್ ಹತ್ರ ಬಂದೆವು.
ಸರಿ ಅಂತ.
ಕೊರಗಜ್ಜನ ಮೂಲ ಕ್ಷೇತ್ರ. ಒಳಗಡೆ ವಿಡಿಯೋ ಮಾಡುವಾಗಿಲ್ಲ, ಹಾಗಾಗಿ ಹೊರಗಡೆಯಿಂದಲೇ ತೋರಿಸ್ತೇವೆ. ನಮ್ಮ ಕೊರಗಜ್ಜನ ಬ್ಲೆಸ್ಸಿಂಗ್ ಎಲ್ಲ ನಮ್ಮ ವ್ಯೂವರ್ಸ್ಗೆ, ಸಬ್ಸ್ಕ್ರೈಬರ್ಗೆ, ನಮ್ಮ ಫಾಲೋವರ್ಸಿಗೆ ಆಗಲಿ.
ಎಸ್.
ಕೊರಗಜ್ಜನ ಮೂಲ ಕ್ಷೇತ್ರಕ್ಕೆ ಬಂದಿದ್ದೇವೆ. ಅಲ್ಲಿ ಎಲ್ಲ ಸೆಟ್ಟು ಹೊಸದಲ್ಲ, ಅಂದರೆ ಅಲ್ಲಿಗೆ ಕೊಡಲಿಕ್ಕೆ ಸೆಟ್ಟು, ಗಿಡ, ಹೂವು ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಕುಶಾಲ್ ಕುಶಾಲ್ ಅವರು ನಮ್ಮ ದೇವಸ್ಥಾನದ ಎದುರುಗಡೆ ಫಸ್ಟ್ ಸಿಗ್ತಾರೆ. ಅವರಲ್ಲಿ ನೋಡಿದ ಪೆಟ್ಟಿಗೆ ಅಲ್ಲಿ ಒಂದು ಸ್ಮೈಲ್ ಮಾಡಿದರು. ಗೊತ್ತಾಯ್ತು ಅವರಿಗೊಂದು ವ್ಯಾಪಾರ ಮಾಡುವ ಅಂತೇಳಿ. ಹಾಗೆ ಬಂದಿದ್ದೇವೆ. ಕಿರಣ್ ರೋಡ್ ಅಪೋಸಿಟ್ ತಗೊಂಡು ಅವರಿಗೆ ಸಹ ವ್ಯಾಪಾರ ಆಗಲಿ ಅಂತ ನಾವು ಹೋಗಿ ಬರ್ತೇವೆ. ರೇಸಿಂಗ್ ಮ್ಯಾಂಗ್ಳೂರು ಅವರು ಒಂದು ಹೊಸ ಗ್ಯಾರೇಜ್. ಮುಂಚೆ ಸ್ವಲ್ಪ ಆಚೆ ಇತ್ತು, ಈಗ ಈಚೆ ಬಂದಿದೆ ಸ್ವಲ್ಪ, ಅಲ್ವಾ ಪ್ರಶಾಂತ್? ಪ್ರಶಾಂತ್ ಬನ್ನಿ. ನಮ್ಮ ಮೈನ್ ಮೆಕ್ಯಾನಿಕ್ ಪ್ರಶಾಂತ್ ಇದ್ದಾರೆ. ರೈಮಾನ್ ಹೊರಗಡೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಸಹ ಕೆಲಸ ಆಗಲಿಲ್ಲ. ಕುತ್ತಾರಲ್ಲ ಪ್ಲೇಸ್ ಇದು?
ಹೌದು, ಕುತ್ತಾರ್, ಪಂಡಿತ್ ಹೌಸ್.
ಪಂಡಿತ್ ಹೌಸ್ ಕುತ್ತಾರು ಬಳಿ. ಹೊಸ ಒಂದು ಕಲ್ಪನೆಯೊಂದಿಗೆ ಅವ್ರದ್ದೊಂದು ಹೊಸ ಒಂದು ಗ್ಯಾರೇಜ್ ಓಪನ್ ಆಗ್ತಾ ಉಂಟು. ಅದೇ ರೀತಿ ನಮ್ಮ ತುಳುನಾಡಿನ ಸ್ಟಾರ್ ರೈಡರ್ ಕಿರಣ್ ಪೂಜಾರಿ ಅವರ ತುಂಬ ಕಪ್ಪು ಉಂಟು, ನೋಡ್ಬೋದು ಅಲ್ಲಿಂದ. ನಾನು ಯಾವತ್ತೂ ಹೇಳ್ತಿದ್ದೆ, ನಿಮ್ಮ ಕಪ್ಪೆಲ್ಲ ಒಮ್ಮೆ ನೋಡ್ಬೇಕು ಒಟ್ಟಿಗೆ ಅಂತ.
ಇಲ್ಲೇ ಉಂಟು. ಇದು ಕಿರಣ್ ಪೂಜಾರಿ, ಇದು ಕಿರಣ್ ಪೂಜಾರಿ, ಅದು ಎರಡು ಬಿಟ್ಟು.
ಹೌದು. ನೋಡಿ, ಇದರಲ್ಲಿ ಎರಡು ಬಿಟ್ಟು ಅಂತೆ. ಇಲ್ಲದ್ರೆ ಮತ್ತೆ ಸುಮ್ಮನೆ ಕಮೆಂಟ್ ಮಾಡ್ತಾರೆ, ಅವ್ರು ಕಿರಣ್ ಹಾಗೆ ಹೀಗೆ. ತುಂಬಾ ಕಾಲು ಎಳೆಯುವವರು ಇರ್ತಾರೆ. ಅದಕ್ಕೆ ಈಗಲೇ ಹೇಳುದು ಅದು ಎರಡು ಬಿಟ್ಟು ಅಂತ ಹೇಳಿ. ಎಲ್ಲ ಕಿರಣ್ ಪೂಜಾರಿ ಕಪ್ಸ್ ಇಲ್ಲ ಇಲ್ಲಿ ಉಂಟು. ಇನ್ನು ಸಹ ಕೆಲಸ ಆಗ್ಲಿಲ್ಲ, ರಿನೋವೇಷನ್ ಆಗ್ತಾ ಉಂಟು. ಎಲ್ಲ ರಿನೋವೇಷನ್ ಆದ ನಂತರ ಮತ್ತೊಮ್ಮೆ ಬಂದು ನಾವು ವಿಡಿಯೋ ಮಾಡ್ತೇವೆ.
ಇದು ಫುಲ್ ಟೀಮ್ ಮೋಟರ್ಸಿಗೆ ಬಂದದೆ ಫುಲ್. ಫುಲ್ ಟೋಟಲ್ 40 ಟ್ರೋಫಿ ಉಂಟು.
ಅದರಲ್ಲಿ ಕಿರಣ್ ಇದ್ದಷ್ಟು?
ಕಿರಣ್ ಈಗ ಟೋಟಲ್ 22 ಉಂಟು.
ನೋಡಿ, 40 ಟ್ರೋಫಿ ಉಂಟು ಟೋಟಲ್. ಅದರಲ್ಲಿ 22 ಈವಾಗಲೇ ಕಿರಣ್ರಿಗೆ ಬಂದಿದೆ. ಹಾಗೆ 2 ವರ್ಷದಲ್ಲಿ ಸತತವಾಗಿ.
2 ವರ್ಷದಲ್ಲಿ.
ಇನ್ನೂ ಸಹ 2 ವರ್ಷ ಕಂಪ್ಲೀಟ್ ಆಗಲಿಲ್ಲ. ಇನ್ನು ಸಹ ಈಗ ಆರನೇ ತಿಂಗಳು. ಇನ್ನೊಂದು 6 ತಿಂಗಳಲ್ಲಿ ಇನ್ನೊಂದು 22 ಕೂಡ್ಲಿ. ನಿಮ್ಮಲ್ಲಿ ಇಷ್ಟವರೆಗಿದ್ದ ಟ್ರೋಫಿದ್ದು ರೆಕಾರ್ಡ್ ಬ್ರೇಕ್ ಮಾಡಲಿ ಅಂತೇಳಿ.
ಇದು ಇದು ಮನೆ ತಗೊಂಡದ್ದು, ಅದಕ್ಕೆ ಎಲ್ಲಿ ಟ್ರೋಫಿ ಇಡ್ಲಿಕ್ಕೆ?
ನಾವು ನಮ್ಮ ಕೊರಗಜ್ಜನ ಮೂಲಸ್ಥಾನವಾದ ಕುತ್ತಾರಿಗೆ ಬಂದಿದ್ದೇವೆ. ಕೊರಗಜ್ಜನಲ್ಲಿ ಕೂಡ ಪ್ರಾರ್ಥನೆ ಮಾಡ್ತೇವೆ. ಇನ್ನು ಈ ರೂಮ್ ಫುಲ್ ಕಿರಣ್ ಟ್ರೋಫಿ ಬರಲಿ ಅಂತ ಹೇಳಿ ಆಶೆ ಮಾಡ್ತೇವೆ. ಧನ್ಯವಾದಗಳು. ಎಸ್.
ನಮ್ದು ಮೈನ್ ಸ್ಪಾನ್ಸರ್ ಕಿರಣ್ ರಿಗೆ ರೈಮಾನ್ ಇದ್ದಾರೆ ನಮ್ಮ.
ಪ್ರಶಾಂತ್.
ಹೌದು, ಪ್ರಶಾಂತ್, ರೈಮಾನ್ ಇಬ್ಬರು ಸಹ. ಅವರು ಒಂದು ತುಂಬಾ ಖುಷಿ ಆಗ್ತದೆ ಎಲ್ಲದಕ್ಕೂ ಸಹ. ನಾನು ಬರುವಾಗ ಕಿರಣ್ ಮತ್ತೆ ಬಂಟ್ವಾಳದಿಂದ ನಮ್ಮೊಟ್ಟಿಗೆ ಬಂದದ್ದು. ಮಾತಾಡ್ತಾ ಬಂದೆವು ನಾವು. ಒಂದು ಇಂಟರ್ನ್ಯಾಷನಲ್ ರೇಸರಿಗೆ ಎಷ್ಟೆಲ್ಲ ಫೆಸಿಲಿಟಿ ಉಂಟು ಅಂತೇಳಿ. ಓಡಿಸೋದು ಮಾತ್ರ, ಗಾಡಿ ಬಂದು ನಿಂತ ಕೂಡಲೇ ಚೈನ್ ವಾಶ್ ಮಾಡ್ಲಿಕ್ಕೆ ಒಬ್ಬರು, ಕ್ಲೀನ್ ಮಾಡ್ಲಿಕ್ಕೆ ಇನ್ನೊಬ್ರು, ಅದನ್ನು ಸೆಟ್ಟಿಂಗ್ ಇಬ್ಬರು. ಅವರು ಖಾಲಿ ರೆಡ್ ಬುಲ್ ಕುಡಿತಾ ಕೂತ್ಕೊಂಡು ಸಹ ನೆಕ್ಸ್ಟ್ ಪುನಃ ಓಡಿಸೋದು. ಹೈಯೆಸ್ಟ್ ಅಸೂಯೆ ಪಡ್ಲಿಕ್ಕೆ ಕಾರಣ ಸಹ ಇದೆ. ಅವರ ಅಂತ ಹೇಳಿದ್ರೆ ಒಂದು ಸ್ಟೈಲ್ ಮತ್ತೆ ಟ್ಯಾಲೆಂಟ್ ನೋಡಿ ತುಂಬಾ ಜನ ಅಸೂಯೆ ಕೂಡ ಉಂಟು. ಆದ್ರೆ ನಮಗೆ ಖುಷಿ ಉಂಟು. ಯಾಕಂತ ಹೇಳಿದ್ರೆ ಒಂದು ಒಳ್ಳೆ ರೈಡರ್ ನಮ್ಮ ತುಳುನಾಡಿಂದ ಬಂದಿದ್ದಾರೆ, ನಮ್ಮ ಊರಿನವರು, ನಮ್ಮೊಂದು ಹೆಮ್ಮೆ ಆಗ್ತದೆ. ಅದೇ ರೀತಿ ಕುತ್ತಾರಲ್ಲಿ ನೀವು ನೋಡ್ಬೋದು, ಒಂದು ಇನ್ನೂ ಸಹ ಒಂದು ನಮ್ಮ ಒಂದು ಸೌಹಾರ್ದತೆ ಜೀವಂತವಾಗಿ ಉಂಟು. ಎಷ್ಟೇ ಗಲಾಟೆ, ಎಷ್ಟೇ ಕೋಮುಗಲಭೆ ಈಗ ನಮ್ಮ ದಕ್ಷಿಣ ಕನ್ನಡದಲ್ಲೆಲ್ಲ ನೋಡ್ತಿದ್ದೀರಿ ನೀವು. ನಮ್ಗೆ ಅದು ಬೇಡ, ನಮ್ಗೆ ಶಾಂತಿ ಬೇಕು. ಉದಾಹರಣೆ, ಪ್ರತ್ಯಕ್ಷ ಉದಾಹರಣೆ ಇಲ್ಲಿ. ಯಾಕಂದ್ರೆ ಪ್ರಶಾಂತರು, ರೆಹಮಾನ್ ಎಲ್ಲ ಅಣ್ಣ ತಮ್ಮಂದಿರಾಗಿದ್ದಾರೆ. ಒಂದು ಇವೆಂಟ್ ಆದ್ರೆ ನಮ್ದು ಒಂದು 100, 150 ಜನ ಮಿನಿಮಮ್ ಬರ್ತಾರೆ. ಅದು ಅಷ್ಟು ಸಪೋರ್ಟ್ ಯಾವ ರೇಸರಿಗೆ ಸಿಕ್ಲಿಕ್ಕಿಲ್ಲ, ಇನ್ನು ಸಿಕ್ಲಿಕ್ಕೆ ಸಹ ಕೂಡ ಇಲ್ಲ. ಅದನ್ನು ಎಲ್ಲವನ್ನು ಸಾಧಿಸಿ ತೋರಿಸಿದ್ದಾರೆ ಕಿರಣ್ರು. ಯಾಕಂತ ಹೇಳಿದ್ರೆ ಎಲ್ಲರಿಗೆ ಪ್ರತ್ಯುತ್ತರ ಟ್ರೋಫಿಯ ಮೂಲಕ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಬಾಯಿ ಮಾತಿನ ಮೂಲಕ ಅಲ್ಲ, ಟ್ರೋಫಿಯ ಮೂಲಕ ಅಂತ ಹೇಳಿದ್ರೆ ಮಾತಾಡದೆ ಕೊಟ್ಟಿದ್ದಾರೆ. ಹಾಗೆ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾವು ಒಂದು 6 ತಿಂಗಳ ಹಿಂದೆ ಫಸ್ಟಿಗೆ ಕುತ್ತಾರಿಗೆ ಬರುವಾಗ ನಾನು ಕಿರಣ್ರಿಗೆ ಹೇಳಿದ್ದೆ, ಎಲ್ರಿಗೆ ಹೇಳಿದ್ದೆ, ಸ್ವಲ್ಪ ಟೈಮ್ ನೋಡಿ, ಶೈನ್ ಆಗ್ತದೆ, ಹೆಸರು ನಿಮ್ಗೆ ಬರ್ತದೆ, ಇನ್ನೂ ಬೆಳ್ಲಿಕ್ಕಿದ್ದೀರಿ ನೀವು. ಯಾಕಂತ ಹೇಳಿದ್ರೆ ಅವರಿಗೆ ಅಷ್ಟು ಟ್ಯಾಲೆಂಟ್ ಉಂಟು. ಮತ್ತೆ ಅದೇ ರೀತಿ ಸಪೋರ್ಟ್ ಕೂಡ, ಮನೆಯಲ್ಲಿ ಕೂಡ ಸಪೋರ್ಟ್ ಉಂಟು. ಮೈನ್ ಬೇಕಾದ ಮನೆಯಲ್ಲಿ ಸಪೋರ್ಟ್, ಫುಲ್ ಸಪೋರ್ಟ್. ಅದು ಪ್ರಶಾಂತ್ ಮೊನ್ನೆ ಹೇಳಿದ್ರು ನನಗೆ, ಮನೆಯಲ್ಲಿ ಫುಲ್ ಸಪೋರ್ಟ್ ಉಂಟು. ಕೆಲವರಂದ್ರೆ ಮನೆಯಲ್ಲಿ ಹೆದರ್ತಾರೆ, ಹಾಗೆಲ್ಲ ಒಳ್ಳೆ ಮನಸ್ಸಲ್ಲಿ ಅವರಿಗೆ ಮನೆಯಲ್ಲಿ ಸಪೋರ್ಟ್ ಮಾಡ್ತಾರೆ. ಮತ್ತೆ ಅದೇ ರೀತಿ ಎಲ್ಲ ವಿಷಯದಲ್ಲಿ ದೊಡ್ಡ ಟೀಮ್ ಉಂಟು ಮೋಟಾರ್ ರೇಸಿಂಗ್. ನಾವಿವತ್ತು ಹೇಳದೆ ಸಡನ್ ಆಗಿ ಬಂದದ್ದು. ಇಷ್ಟೇ ಜನ ಅಲ್ಲ, ಒಂದು ಕಿರಣ್ ದೊಡ್ಡ ಒಂದು ಸೈನ್ಯವೇ ಉಂಟು, ಟೀಮೇ ಉಂಟು. ಇನ್ನು ನೆಕ್ಸ್ಟ್ ರೇಸ್ ತಮಿಳ್ನಾಡಲ್ಲಿ ಉಂಟಂತೆ. ತಮಿಳ್ನಾಡು ಮತ್ತೆ ಬೇರೆ ಒಂದು ಎರಡು ಮೂರು ಕಡೆಯಲ್ಲಿ ಉಂಟು. ಅದಕ್ಕೆ ಆಲ್ the best. ಇನ್ನೊಮ್ಮೆ ಇದು ಶೋರೂಮ್ ಇವ್ರದ್ದು ಫುಲ್ ರಿನೋವೇಷನ್ ಆಗ್ತದೆ. ಆದ ನಂತರ ಪಾಶ್ ಆಗಿ ಸೆಟ್ ಮಾಡ್ತಾರೆ. ಅದರ ನಂತರ ಒಂದು ಡೀಟೇಲ್ ವಿಡಿಯೋ ಮಾಡ್ತೇವೆ ನಾವು. ಇವತ್ತು ನಾವು ಹೇಳದೆ ಬಂದದ್ದು, ಇನ್ನು ಸೆಟ್ಟಿಂಗ್ ಏನಾಗಲಿಲ್ಲ ಇವತ್ತು. ಆಗಲಿ, ಇನ್ನಷ್ಟು ನಿಮ್ಮ ಮೋಟಾರ್ ರೇಸಿಂಗ್ ಮ್ಯಾಂಗ್ಳೂರು ಹೆಸರು ಕೀರ್ತಿ ಬೆಳಗಲಿ. ಧನ್ಯವಾದಗಳು. Thank you, thank you, thank you.
All the best.
Time 4:30 ಆಯಿತು. ಕಿರಣ್ರ ಕ್ರಾಸ್ ಹತ್ರ ಬಂದೆವು, ಮಣಿಹಳ್ಳ ಕ್ರಾಸ್ ಹತ್ರ. ಕಿರಣ್ರು ಆಗ ಹೋಗುವಾಗ ಸಹ ಇಲ್ಲೇ ಸಿಕ್ಕಿದ್ದು. ಇಲ್ಲಿಂದೆಲ್ಲ ಅವರು ಹೋಗ್ತಾರೆ. ಇನ್ನು ಜಿಮ್ಮಿಗೆಲ್ಲ ಹೋಗ್ಲಿಕ್ಕೆ ಉಂಟು ಅವರಿಗೆ ಸಹ. ನಾವು ಇಲ್ಲಿಂದ ಊರಿಗೆ ಹೋಗ್ತೇವೆ. ಕಿರಣ್, ತುಂಬ thanks. Bye bye. ಓ, ಇದೊಂದು ಬಹಳ ವಿಶೇಷ, ಇವತ್ತಿದ್ದು ಸ್ಪೆಷಲ್ ಇದು. ನಮಗೆ ಒಂದು ಗಣಪತಿ ದೇವರ ಫುಲ್ ಒಂದು ಆಶೀರ್ವಾದ ಅಂತೇಳಿ ಹೇಳ್ಬೋದು. ಒಂದು ಬಹಳ ದೊಡ್ಡ ಗಾತ್ರದ ಆನೆ.
ಒಂದು ಪೆನ್ಸಿಲ್ ಬಾಕ್ಸ್. ಖುಷಿ ಆಯ್ತಾ? ಚೆಂದ ಉಂಟಾ? ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಉಂಟು. ಅದೆಂತ ಅಂತ ಹೇಳಿ ಒಳ್ಳೆ ರಿಯಾಕ್ಷನ್ ನೋಡ್ಬೇಕು ಈಗ.
ಎಂತದು ಹೇಳು, ಎಂತದು ಹೇಳು ಫಸ್ಟ್.
ಬೇಡ, ಓಪನ್ ಮಾಡು. ಖುಷಿ ಆಯ್ತಾ? ಹಾಂ, 20 ರೂಪಾಯಿದು ಬುಕ್ ಇದು 360 ರೂಪಾಯಿ. ಮಂಗ ಮಾಡಲಿಕ್ಕೆ. ಹಾಂ, ಖಾಲಿ 20 ರೂಪಾಯಿದು ಬುಕ್ ನೋಡ್ಬೋದು. ಇದನ್ನು ಮಂಗ ಮಾಡಲಿಕ್ಕೆ 360 ರೂಪಾಯಿ, 340 ರೂಪಾಯಿ ಇದಕ್ಕೆ. ಇಂಥದ್ದೊಂದು ಎರಡು ಉಂಟು ಅವಳಲ್ಲಿ ಅಲ್ವಾ? ಎರಡು ಉಂಟಾ?
ಅವಳು ಮಾಲಿಗೆ ಹೋದ್ರೆ ಅದು ತಗೊಳ್ಳು.
ತುಂಬ ಜೋಪಾನ ಮಾಡಿ ತೆಗೆದಿಡ್ತಾಳೆ, ಅದಕ್ಕೋಸ್ಕರ ತಂದದ್ದು ಅವಳಿಗೆ. ಶೌರ್ಯ ಮಾಲಿಗೆ ಹೋಗುವಾಗ ಪ್ರತಿ ಸರ್ತಿ ಇದನ್ನು ತಗೊಳ್ಳೋದು, ಕಡ್ಡಿ. ಒಳಗಡೆ ಚಾಕ್ಲೇಟ್ ಇರ್ತದೆ.
ಚಾಕಿ ಸ್ಟಿಕ್.
ಚಾಕಿ ಸ್ಟಿಕ್. ಅದನ್ನು ಒಂದು ಬಾಕ್ಸ್ ತಂದಿದ್ದೇವೆ. ಯಾವಾಗಲೂ ಒಂದಕ್ಕೊಂದು ಫ್ರೀ ಇರ್ತದೆ, ಇವತ್ತಿಲ್ಲ. ಮತ್ತು ಸ್ವಲ್ಪ chocolates.
Sports bar.
Sports bar ಅಂತ, ಸ್ಪೋರ್ಟ್ಸ್ ಬಾರ್.
Healthy chocolate.
ಎಲ್ಲಿ ಚಾಕ್ಲೇಟ್ ಹೇಳ್ತಾರೆ, ಮತ್ತು ತಿಂದವರಿಗೆ ಗೊತ್ತು ಎಂತ ಹೆಲ್ದಿ ಅಂತೇಳಿ. ಎಂತ ಶೌರ್ಯ? ಟೀ ಶರ್ಟ್ ಹಾಕಲಿಲ್ಲ. ಒಂದು ಬೆಳಿಗ್ಗೆ 8:30ಗೆ ನಾವು ಹೊರಟದ್ದು ಮಂಗಳೂರು. ಈಗ ಸಾಧಾರಣ ಟೈಮ್ 5:45 ಆಯಿತು. ಎಲ್ಲ ಕೆಲಸ ಆಯಿತು. ನಮಗೆ ಪಾಸ್ಪೋರ್ಟ್ ಇದು ಮಾತ್ರ ಆಗಲಿಲ್ಲ, ಪುನೊಮ್ಮೆ ಹೋಗಬೇಕು. ಕಳೆದು ಹೋಗಿದ್ದೆ, ಅದಕ್ಕೆ FIR copy ಬೇಕಂತೆ. ಆನ್ಲೈನ್ FIR ಹಾಕಿದೆ. ನೆಕ್ಸ್ಟ್ ಮಂಗಳವಾರ ಪುನಃ ನನಗೆ ಮಂಗಳೂರು ಹೋಗ್ಲಿಕ್ಕೆ ಉಂಟು. ಶೈನಿದೆಲ್ಲ ಫಾರ್ಮಾಲಿಟಿ ಕಂಪ್ಲೀಟ್ ಆಯಿತು. ಅದೇ ರೀತಿ ಕುತ್ತಾರ ಕೊರಗಜ್ಜನನ್ನು ಒಂದು ದರ್ಶನ ಮಾಡಿ ತುಂಬ ಖುಷಿ ಆಯಿತು. ಕುತ್ತಾರ ಹೋಗಿದ್ದೆವು.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ದು, ತುಂಬ ಖುಷಿ ಆಯಿತು. ಜಸ್ಟ್ ನಿನ್ನೆ ಮನ್ಸಲ್ಲಿ ಅಂದ್ಕೊಂಡು ಹೇಳಿದ್ದಷ್ಟೇ ಕಾಮತ್ರಿಗೆ, ಒಂದು ಹೋಗ್ಬೇಕು ಅಲ್ಲಿಗೆ ಅಂತ. ಸೊ ಅಜ್ಜ ಬಾರಿ ಪ್ರೀತಿಯಿಂದ ಕರ್ಸ್ಕೊಂಡ್ಬಿಟ್ರು ಅಲ್ವಾ ಕಾಮತ್ರೆ? ಹಾಗೆ ಮತ್ತೆಂತ, ಮಾಲಿಗೆಲ್ಲ ಹೋಗಿ ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ಎಲ್ಲ ಇವರಿಗೇನೆ, ಶೌರ್ಯ ಶಾಮಿಗೆ. ಮತ್ತು ನಾನು ಗಾಗಲ್ಸ್ ತಗೊಂಡೆ. ಯಾವಾಗಲೂ ಹೋದ್ರೆ ಅಲ್ಲಿ ಒಂದು ವಿಸಿಟ್ ಕೊಡ್ತೇನೆ. ತುಂಬ ಗಮ್ಮತ್ತಾಯಿತು. ಕಿರಣ್ ಕೂಡ ಇದ್ದರು. ಹಾಗೆ ಅವರ ಟೀಮ್ ಕೂಡ, ಟೀಮ್ ಮೋಟರ್ ರೇಸಿಂಗ್ ಅವರ ಟೀಮ್ ಕೂಡ ನಾವು ಭೇಟಿ ಆದ್ವಿ. ತುಂಬ ಖುಷಿ ಆಯಿತು, ಗಮ್ಮತ್ತಾಯಿತು. ಮತ್ತು ಲಾಸ್ಟ್ ಬರುವಾಗ ಎಲ್ಲ ಐಸ್ ಕ್ರೀಮ್ ತಂದು ಕೊಟ್ಟರು ನಮ್ಮ ರೆಹಮಾನ್ರು, ಅವರಿಗೂ ಕೂಡ thanks. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತಾ, ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದು ಹೊಸ ವಿಷಯದ ಸಿಗ್ತೀನಿ. Until then, take care, bye bye.
Bye.